ಇವತ್ತು ಒತ್ತೇಪಡಿಸ್ತಾ ಇದ್ದಾರೆ ಎಸ್ ಬಿ ಮೇಲೆ ದೇಶ ಲಕ್ಷ್ಮೀ ದೇಶ ಪಾರ್ಟಿ ಅದು ಆರ್ ಬಿ ಐ ಎಸ್ ಬಿ ಐ ಈಗ ಇಲ್ಲಿ ಸಂಸ್ಥೆ ಬ್ಯಾಂಕ್ ಆರ್ ಬಿ ಐ ಏನ್ ನಡವಳಿಕೆ ಮಾಡ್ತಾ ಇರೋದು ನಿರ್ಧಾರ ಇದ್ರೆ ಈ ಬ್ಯಾಂಕ್ ಇಟ್ಟೋದ್ರೆ ನಿಮ್ದೇ ಅವಶ್ಯಕತೆ ಇಲ್ಲ ಆ ಬ್ಯಾಂಕ್ ಬಾಂಗ್ಲಾ ಗಮನವಾಗಿ ಬರ್ಬೇಕು ಯಾಕೆಂದ್ರೆ ಎಸ್ ಬಿ ಐ ಅಂದ್ರೆ ಇಡೀ ನಮ್ಮ ಭಾರತದಲ್ಲಿ ರಾಷ್ಟ್ರದಲ್ಲಿ ಬಡ ರೈತರು ಕೋಲಿಗೆ ಬಂದಾಗ ಎಲ್ಲಿ ಕಟ್ತಾನೆ ಅಂತಂದು ಒಂದು ಲಕ್ಷ ಸಾಲ ಇದ್ದ ಹಸಿರು ಹಸಿಲ್ನ ಹತ್ತೇ ಸಾಲ ಮಾಡಿದ್ದಾರೆ ಶ್ರೀ ಮಾಡ್ತೀನಿ ಇವತ್ತು ಎಂಟು ಹಸಿದ್ರೆ ಆದರೆ ಐದು ಲಕ್ಷ ಸಾಲ ಇದೆ ಐದು ಲಕ್ಷ ಕೆಲಸ ತಗೊಂಡಿದ್ದು ಹೊಟ್ಟಿದ್ದೇವೆ ಇವತ್ತು ಬರೇ ಒಂದು ಅರ್ಧ ಕಟ್ಟಿದ್ರೆ ಎರಡು ಲಕ್ಷ ಕಟ್ಟಿದ್ರೆ ಮೊನ್ನೆ ಈ ಕರ್ನಾಟಕ ಚಂದ್ರ ಬ್ಯಾಂಕ್ ಅಂತ ಇದು ಅಂತೇಳಿ ಇದ್ಯಾಂಕೆ ಇದರಲ್ಲಿ ನಮ್ಮ ರೈತರ ಆತ್ಮಹತ್ಯೆಗಾಗಿರುವಂತ ನಾವು ಪರಿಸ್ಥಿತಿ ತಂದ್ಕೊಂಡಿದ್ದಲ್ಲ ಹೇಳ್ತಾ ಇದ್ದೀನಿ ಈಗ ನಮ್ಮ ತಾಲೂಕು ದಂಡಾಧಿಕಾರಿ ಬರೀ ಆಶೆ ಆಗಿದ್ದಾರೆ ನಾನು ಮನೆ ಏನು ಆದಷ್ಟು ಹೇಳಿದ್ರೆ ಬಂದು ಮಾತಾಡಿ ನಿಮ್ಗೆ ಏನಿದ್ರು ಮಾಡ್ಕೊಡ್ತೀವಿ ಅಂತ ಇದ್ದಾರೆ ಅದು ಅದ್ರ ಬಗ್ಗೆ ನಾವು ಒತ್ತಾಯಿಸುವ ಮನವಿ ಪತ್ರ ಕೊಡ್ತಾ ಇದ್ದೀವಿ ಮತ್ತೆ ರೇಷನ್ ಕಾರ್ಡು ಏನು ಚಾನೇಲಲ್ಲಿ ಯಾರೋ ಒಬ್ರು ಪ್ರೈವೇಟ್ ಕಂಪನಿ ಮಾಡ್ತಾ ಇದ್ದಾರೆ ಪ್ರೈವೇಟ್ ಕಂಪನಿ ಹೋದಾಗ ಒಂದು ಏನೋ ಒಂದು ಆಯೋ ಸಮ ಏನು ಕಂಪ್ನಿ ನಂತರ ಆಗಿದ್ದು ದೊಡ್ಡ ಜಪಿಸುತ್ತಾನೆ ಆ ಗುಡ್ಡ ಇವನ್ನೆಲ್ಲ ಕೂಲಿಯಲ್ಲಿ ಕೊಡಬೇಕು ಅದು ಕಾರ್ಡ್ ನಮ್ಸನ್ ಅದನ್ನೆಲ್ಲ ಜಯಸಿಂಪ್ರದಾಯ ಬೋಧಿಕೆ ಅಂತ ಇವತ್ತೆಷ್ಟೋ ಬರ್ಬಿದ್ ನಾವು ರೂಮಿ ಇಲ್ಲ ನೆಲ ಇಲ್ಲ ಪಾಪ ಪುತ್ರ ವ್ಯಾಪಾರ ಮಾಡಿದ ತಾಳ ವಜಾಡ ಇಲ್ಲಿ ನೋಡಿದ್ರೆ ತಾಲೂಕಾ ಹೊಸ ಇದ್ದಾರೆ ಅವ್ರೇನ್ ಮೀಟರ್ ಮಾಡೋದಾಗ್ತಾ ಇಲ್ಲ ಅಕ್ಷೇಮ ತಾಲೂಕು ದಂಡಾಧಿಕಾರಿ ಮತ್ತೆ ಜಿಲ್ಲಾಧಿಕಾರಿ ಮತ್ತೆ ಮಾಡಿ ಇಲ್ಲಿ ಒಬ್ಬ ಇವರು ಪುಟ್ಟಿಸ್ಬೇಕು ಅವ್ನ ಹಾಕಿ ಈ ಒಂದು ಎರಡು ಮೂರು ತಿಂಗಳಿಗೆ ಕಾರ್ಡ್ ಮಾಡ್ಕೊಡ್ಬೇಕು ನಿಂತ ಇದ್ರೆ ನಾವು ಫುಡ್ಡಾ ಬೇಗ ಬೇಕಾಕೋದು ಗ್ಯಾರಂಟಿ ಮುನಿಯತ್ನರ್ ಹೇಳ್ತಾ ಇದ್ದೀನಿ ಮುನಿಯಪ್ಪನವರೇ ಇಂಥದ್ದೇ ಬಡ ದರ್ಬಿಟ್ಟು ಯಾರೇ ಯಾರ್ಯಾರಂಟಿ ರಿಪೋರ್ಟ್ ಎಲ್ಲ ನಮ್ಮ ಎಲ್ಲಿ ಓಟಾಕ್ಸ್ಕೊಂಡ್ರು ಎಲ್ಲಿಗೆ ಅಂತ ಹೇಳಿದ್ರೆ ನಿಮ್ಗೆ ಕೇಳಿದ್ರೆ ಎಲ್ಲ ನೀವು ಮಾಡಿ ನಮ್ಮ ಕಾರ್ಡ್ ಎಲ್ಲ ಕಿತ್ತಾಕಿದ್ವಿ ಈಗ ಆಧಾರ ಪ್ರತಿಯೊಬ್ಬರಿಗೂ ಬಡ ಕುಟುಂಬ್ರಿಗೆ ಕಾರ್ಡ್ ಬೇಕೇ ಬೇಕು ಯಾಕಂದ್ರೆ ಆಸ್ಪತ್ರೆ ನೋಡಿ ಮತ್ತೆ ಇನ್ನು ಒಂದು ಸಮಸ್ಯೆ ಬೇಕೇ ಬೇಕು ಅಕ್ಕಿ ಈಗಾಗಲೇ ಎ ಪಿ ಎಲ್ ಬಂದ್ಬಿಟ್ಟು ಜನ ಹೊರಡ್ತಾ ಇದ್ದಾರೆ ಎಪ್ರಿ ಎಲ್ ಕೊಟ್ಟು ತಕ್ಷಣ ಒಂದು ಇಪ್ಪತ್ತಿನ್ ಎಷ್ಟು ಪಟ್ಟಕ್ಕೆ ನೀವು ಬಿ ಪಿ ಎಲ್ ಕಾರ್ಡ್ ಕೊಡ್ತಾ ಇದ್ರೆ ನಾವು ಚೆನ್ನಾಗಿ ಅದನ್ನೇ ಆಫೀಸ್ ಮುಂದೆ ಮಾಡ್ತೀವಿ ಬೆಂಕ್ ಎಲ್ಲ ಮಾಡ್ತಾ ಇವತ್ತು ನಮ್ಮ ಪಾವರ ತಾಲೂಕಿನಲ್ಲಿ ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆ